ಹರಿ ಓಂ. ನಮಸ್ಕಾರ ವೀಕ್ಷಕರೇ, Jyoti Baligar ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನೋಡ್ರಿ, ಕಡೆಯ kartika somavara. ನೀವು ಈ ಕೆಲವೊಂದು ಕೆಲಸಗಳನ್ನು ಮಾಡಿದ್ರೆ ನಿಮ್ಮ ಇಷ್ಟಾರ್ಥ ಕೂಡ ಸಿದ್ಧಿ ಆಗುತ್ತೆ ಮತ್ತು ಅದೇ ಥರ ಅಷ್ಟೈಶ್ವರ್ಯ ಕೂಡ ಸಿಗುತ್ತೆ ಅಂತಂದು ಹೇಳ್ಬೋದು. ಏನು ಆ ಕೆಲಸ ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ಎಲ್ಲ ಮಾಸದೊಳಗೂ ಕಾರ್ತಿಕ ಮಾಸ ಅತ್ಯಂತ ಶ್ರೇಷ್ಠ ಮಾಸ ಅಂತಂದು ಹೇಳಲಾಗುತ್ತೆ. ಈ ಒಂದು ಮಾಸದಲ್ಲಿ ನಾವು ಶಿವನ ಆರಾಧನೆಯನ್ನು ಮಾಡಿದರೆ ನಮ್ಮ ಕಷ್ಟಗಳು ಕೂಡ ಪರಿಹಾರ ಆಗುತ್ತೆ ಮತ್ತು ಅದರ ಜೊತೆಗೆ ನಾವು ಅಂದುಕೊಂಡಿದ್ದೆಲ್ಲ ಆಗುತ್ತೆ ಅನ್ನೋ ಒಂದು ನಂಬಿಕೆ ಇದೆ ನೋಡ್ರಿ. ಈ ಒಂದು ಕಾರ್ತಿಕ ಮಾಸದ ಕೊನೆಯ ಸೋಮವಾರ ಶಿವನಿಗೆ ಅಭಿಷೇಕ ಮಾಡೋದು ಭಾಳ ಅಂದ್ರೆ ಭಾಳ ಮುಖ್ಯ ಆಗಿರ್ತೈತೆ ನೋಡ್ರಿ. ಒಂದು ಶಿವನಿಗೆ ಒಂದು ಚೊಂಬು ನೀರು ಮತ್ತು ಬಿಲ್ವ ದಳವನ್ನು ಅರ್ಪಿಸಬೇಕು. ಇದರಿಂದ ಕೂಡ ನಮಗೆ ಶಿವ ಒಂದು ಒಳ್ಳೆಯ ಆಶೀರ್ವಾದ, ಅನುಗ್ರಹ ನಮ್ಗೆ ಶಿವನ ಒಂದು ಆಶೀರ್ವಾದ ಸಿಗುತ್ತೆ ಅಂತ ಹೇಳ್ಬೋದು. ಅದೇ ಥರ ವಿಷ್ಣುವಿನ ಆರಾಧನೆ ಕೂಡ ಈ ಒಂದು ಕಾರ್ತಿಕ ಮಾಸದಲ್ಲಿ ಮಾಡ್ತೀವಿ. ವಿಷ್ಣುವಿಗೆ ತುಳಸಿ ಅಂತಂದ್ರೆ ಭಾಳ ಅಂದ್ರೆ ಭಾಳ ಪ್ರೀತಿ, ಇದು ಎಲ್ಲರಿಗೂ ಗೊತ್ತಿರುವಂಥ ವಿಚಾರ. ಮತ್ತು ಅದೇ ಈ ಮಾಸದಲ್ಲಿ ನಾವು ಈ ಒಂದು ತುಳಸಿ ಪೂಜೆಯನ್ನು ಮಾಡಲಾಗುತ್ತೆ. ಅಲ್ಲದೆ ವಿಷ್ಣು ಏನಪ್ಪ ಅಂತಂದ್ರೆ ಅಲಂಕಾರ ಪ್ರಿಯ. ಈ ದಿನ ನಾವು ವಿಷ್ಣುವಿಗೆ ವಿಶೇಷ ಒಂದು ಅಲಂಕಾರವನ್ನು ಮಾಡಿ ಪೂಜಿಸಿದರೆ ನಮಗೆ ನಾವು ಅಂದುಕೊಂಡ ಕೆಲಸಗಳು ಆಗುತ್ತೆ ಮತ್ತು ನಮ್ಮ ಇಷ್ಟಾರ್ಥ ಸಿದ್ಧಿ ಕೂಡ ಆಗುತ್ತೆ ಅಂತ ಹೇಳ್ಬೋದು ನೋಡ್ರಿ. ಈ ದಿನವಾಗಿ ಏನಪ್ಪ ಅಂದ್ರೆ ವಿಶೇಷವಾಗಿ ನಾವು ಅಲಂಕಾರ ಪೂಜೆಯನ್ನು ಮಾಡಬೇಕು. ಇದು ಕಡೆಯ kartika somavara ಆಗಿರೋದ್ರಿಂದ. ಮತ್ತು ಇನ್ನೊಂದು ಏನಪ್ಪ ಅಂದ್ರೆ ಕಾರ್ತಿಕ ಮಾಸವನ್ನು ಏನಂದ್ರೆ ದೇವರ ದೀಪಾವಳಿ ಅಂತಲೇ ಕರೀತಾರೆ. ಈ ಮಾಸದೊಳಗೆ ಏನಂದ್ರೆ ವಿಶೇಷ ಹಬ್ಬಗಳನ್ನು ನಾವು ಆಚರಣೆಯನ್ನು ಮಾಡ್ತೀವಿ. ಮುಖ್ಯವಾಗಿ ನಾವು ಈ ಸೋಮವಾರ ದೀಪಾರಾಧನೆ ಮತ್ತು ವಸ್ತ್ರದಾನ, ಅನ್ನದಾನವನ್ನು ಮಾಡೋದು ಶ್ರೇಷ್ಠ. ಈ ಥರ ಮಾಡೋದ್ರಿಂದ ನೋಡ್ರಿ ನಮಗೆ ಒಂದು ಒಳಿತಾಗುತ್ತೆ ಮತ್ತು ದೇವರ ಆಶೀರ್ವಾದ ಕೂಡ ಸಿಗುತ್ತೆ ಅಂತಂದು ಹೇಳ್ತಾರೆ ನೋಡ್ರಿ. ಅದೇ ಥರ ಮತ್ತು ಈ ಒಂದು ಕೊನೆಯ kartika somavara ತುಳಸಿ ಗಿಡದ ಹತ್ರ ನಾವು ನೆಲ್ಲಿಕಾಯಿಯ ದೀಪವನ್ನು ಇಟ್ಟು ಪೂಜೆಯನ್ನು ಮಾಡಬೇಕು. ಇದರಿಂದ ನಮ್ಮ ನಮಗೇನೇನು ಕಷ್ಟಗಳಿರ್ತೈತೆ ನೋಡ್ರಿ, ಈ ಎಲ್ಲ ಕಷ್ಟಗಳು ದೂರ ಆಗುತ್ತೆ ಮತ್ತು ಜೀವನದೊಳಗೆ ಸಂತೋಷ ಮತ್ತು ಸಂಪತ್ತು ಕೂಡ ಹೆಚ್ಚಾಗುತ್ತೆ ಅಂತಂದು ಹೇಳ್ಬೋದು ನೋಡ್ರಿ.
ಇನ್ನೊಂದು ವಿಷಯ ಏನಪ್ಪ ಅಂತಂದರೆ, ಈ ಒಂದು kartika somavara ದಿವಸ ಶಿವನಿಗೆ ಹಾಲು ಮತ್ತು ಜೇನುತುಪ್ಪ ಪಂಚಾಮೃತದಿಂದ ನಾವು ಅಭಿಷೇಕವನ್ನು ಮಾಡಿದ್ರಪ್ಪ ಅಂತಂದ್ರೆ ಈ ಇದರಿಂದ ಯಾರಿಗೆ ಮದುವೆ ಆಗಿರಲ್ಲ ಅವರಿಗೆ ಕಂಕಣ ಭಾಗ್ಯ ಕೂಡಿ ಬರ್ತೈತಿ ಅಂತಂದು ಹೇಳ್ತಾರೆ. ಮತ್ತು ಇನ್ನೊಂದು ಏನು ಇನ್ನೊಂದು ಏನು ಅಂತ ಇನ್ನೊಂದು ಏನು ಮಾಡಬೇಕು ಅಂತಂದ್ರೆ, ಈ ದಿನ ತಪ್ಪದೆ ಅರಳಿ ಮರದ ಹತ್ರ ದೀಪವನ್ನು ಹಚ್ಚಬೇಕು. ಮತ್ತು ಇದ್ರ ಜೊತೆಗೆ ಅಲ್ಲಿರುವಂತಹ ಇರುವೆಗಳಿಗೆ ನಾವು ಏನು ಮಾಡಬೇಕು, ಸಕ್ಕರೆಯನ್ನು ಹಾಕಿದರೆ ಭಾಳ ಅಂದ್ರೆ ಭಾಳ ಒಳ್ಳೆಯದು. ಕಪ್ಪಿರುವೆಗಳು ಓಡಾಡ್ತಿರ್ತಾವೆ ನೋಡಿರಿ, ಆ ಇರುವೆಗಳಿಗೆ ಸಕ್ಕರೆಯನ್ನು ಹಾಕಿದರೆ ಒಳ್ಳೆಯದು. ಅದು ಮುಖ್ಯವಾಗಿ ಅರಳಿ ಮರದ ಹತ್ರ ಇರುವಂಥ ಇರುವೆಗಳಿಗೆ ಹಾಕಿದರೆ ಭಾಳ ಶ್ರೇಷ್ಠ. ಮತ್ತು ನೋಡಿರಿ, ಮದುವೆ ಆಗದಿರೋರು ಕೂಡ ಅರಳಿ ಮರವನ್ನು ಸಹ ಪೂಜೆಯನ್ನು ಮಾಡ್ತಾರೆ ಇಂಥ ಟೈಮಲ್ಲಿ. ಮತ್ತು ಕ ಕೊನೆಯ kartika somavara ಆಗಿರೋದ್ರಿಂದ ಶಿವನ ದೇವಸ್ಥಾನದಲ್ಲಿ ಈ ಥರ ಎಲ್ಲ ನೀವು ಹೋಗಿ ಪೂಜೆಯನ್ನು ಮಾಡಿಸ್ಕೊಂಬಂದರೆ ಭಾಳ ಒಳ್ಳೆಯದಂತಂದು ಹೇಳ್ತಾರೆ ನೋಡಿರಿ. ನೋಡಿರಿ ಫ್ರೆಂಡ್ಸ್, ಈ ಒಂದು ಕಡೆಯ kartika somavaraದ ಈ ದಿನ ನೋಡಿರಿ, ಭಗವಾನ್ ಶಿವನನ್ನು ಪೂಜೆಯನ್ನು ಮಾಡೋದ್ರಿಂದ ನಮಗಿರ್ತಕ್ಕಂತಹ ಏನೋ ದೈಹಿಕ ಕಾಯಿಲೆಗಳು ಮತ್ತು ಕುಟುಂಬ ಕಲಹಗಳು ಎಲ್ಲ ಕೂಡ ದೂರ ಆಗುತ್ತೆ ಅಂತಂದು ಒಂದು ನಂಬಿಕೆ ಇದೆ. ಈ ದಿನ ಹಾಗಾಗಿ ಶಿವನ ಪೂಜೆಯನ್ನು ಮಾಡಬೇಕು. ಶಿವನಿಗೆ ಅಭಿಷೇಕವನ್ನು ಮಾಡಿ ನಂತರ ಶ್ರೀಗಂಧ, ಅಕ್ಕಿ, ಹಲಸು ಮತ್ತು ವೀಳ್ಯದೆಲೆ, ಬಿಲ್ವಪತ್ರೆ ಅದನ್ನೆಲ್ಲ ಅರ್ಪಿಸಿ ಆನಂತರ ಆರತಿಯನ್ನು ಮಾಡಿ ಓಂ ನಮಃ ಶಿವಾಯ ಅನ್ನುವಂಥ ಮಂತ್ರವನ್ನು ಶ್ರದ್ಧಾಭಕ್ತಿಯಿಂದ ಪಠಣೆಯನ್ನು ಮಾಡಿದರೆ ಸಾಕು, ನಮಗೆ ಶಿವನ ಒಂದು ಅನುಗ್ರಹ ಆಗುತ್ತೆ, ಶಿವನ ಒಂದು ಆಶೀರ್ವಾದ ಸಿಗುತ್ತೆ ಅಂತ ಹೇಳ್ತಾರೆ ನೋಡಿರಿ. ಈ ಒಂದು ಮಾಹಿತಿ ಇಷ್ಟ ಆಗಿತ್ತಪ್ಪ ಅಂತಂದರೆ ವಿಡಿಯೋಕ್ಕೊಂದು ಲೈಕ್ ಕೊಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಮತ್ತು ನಾನು ಹೊಸ ಒಂದು ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.